ಹೌದ್ಲಾ? ಬಾರಿ ತಿನ್ನೋರಂಗ್ ಬಂದ್ವಿ, ಏನು ಆಡ್ಲಿಲ್ಲ, ಏನು ತಿನ್ಲಿಲ್ಲ, ಸುಮ್ಮನೆ ಆಯ್ತಾವ್ ಮನೆಗೆ ನೋಡ್ಕೊಂಡು.
ತಿಂದ ಸೇರ್ಸ್ ನಾಲ್ಕನೇ ಐಟಮ್ ತಿಂತಾರದು.
ಹಾ, ಫಸ್ಟ್ ಟೈಮ್ ಏನ್ ಹೇಳ್ದೇನೆ ನಾನು. Hi hello, welcome back Aishu Madhu YouTube channel. So ನಾವಿವತ್ತು ತುಂಬಾ ಬ್ಯುಸಿ ಅಂದರೆ ಬ್ಯುಸಿ ಡೇ ಇತ್ತು. ಏನಪ್ಪ ಅಂತಂದರೆ ಸ್ವಲ್ಪ ಶೂಟ್ ಇತ್ತು ಗೋಯಾಸಲ್ಲಿ. ಗೋಯಾಸ್ಗೆ ಹೋಗಿ ನಾನು ಶೂಟ್ ಮುಗಿಸ್ಕೊಂಡೆ. ಸೊ ಜ್ಯುವೆಲರಿ ಹಾಕಿದ್ದಕ್ಕೆ ತುಂಬ ಸಖತ್ತಾಗಿ ಕಾಣಿಸ್ತಾ ಇದೆ, ನನಗಂತೂ ಸಖತ್ ಇಷ್ಟ ಆಯಿತು. ಅದಾದಮೇಲೆ ನಾವು ಹೋಗಿದ್ದೆ ಮೈಸೂರು ದಸರಾ ಲೈಟಿಂಗ್ಸ್ ನೋಡೋಕ್ಕೆ. ತುಂಬಾ ಅಂದರೆ ನನಗೆ ಎಷ್ಟು ಇಷ್ಟ ಆಗ್ತಿತ್ತು, ನಾನು ಯಾವಾಗಲೂ ಹೋಗ್ತಾ ಇರ್ತೀನಿ ವರ್ಷ ವರ್ಷವೂ. ಸೊ ಈ ವರ್ಷವೂ ಕೂಡ ಹೋಗಿದ್ದೆ. ಈ ವರ್ಷ ಲೈಟಿಂಗ್ ಅಂತೂ ಸಖತ್ತಾಗಿ ಹಾಕಿದ್ರು, ನನಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗಲ್ಲ. ಸೊ ನೀವೇ ನೋಡಿ, ಫುಲ್ಲು ವ್ಲಾಗ್ ನೋಡಿ, ನಿಮಗೆ ಗೊತ್ತಾಗುತ್ತೆ. Welcome to Mysuru. ನಾವು ಮೈಸೂರು ದಸರಾ ಲೈಟಿಂಗ್ ನೋಡಕ್ ಬಂದಿದೀವಿ. ಒಂದು ಫಸ್ಟ್ ಟೈಮಾ?
ನಾನ್ ಬೇಜಾನ್ ಸರಿ ನೋಡಿ.
ಹೋಗ್ಬೇಡ, ನಿಜ ಹೇಳು.
ವಾ, ಏ ಮೈಸೂರು lightings ನೋಡಿಲ್ವಾ?
ಆದ್ರೆ ಈ ಸತಿ ಫಸ್ಟ್ ಟೈಮ್ ನಾನ್ ನೋಡಕ್ ಬರ್ತಾ ಇರೋದು. ಇನ್ನೊಂದ್ಸತಿ ನಮ್ ಹೌದು, ನಾವು ಬಂದಾಗೆಲ್ಲ ಮೇ ಬಿ ಅದ್ ಲೈಟಿಂಗ್ಸ್ ಆಫ್ ಆಗ್ಬಿಟ್ಟಿರೋದು.
ನಾ ಇಬ್ರು ಜೊತೆಲಿ ಬರ್ತಾರ ಇದೇ ಫಸ್ಟ್.
ಆ ಟೈಮಲ್ಲೆಲ್ಲ ಬರ್ತಿದ್ವಿ, ಇಲ್ಲ ಲೈಟಿಂಗ್ಸ್ ಎಂಡ್ ಆಗೋ ಟೈಮಲ್ಲೆಲ್ಲ ಬರ್ತಿದ್ವಿ. ಇದೇ ಫಸ್ಟ್ ಟೈಮ್ ನಾವಿಬ್ರು ಲೈಟಿಂಗ್ಸ್ ಆನ್ ಆಗಿರೋ ಟೈಮಲ್ಲಿ ಬಂದಿದೀವಿ. ಏ ಲಡ್ಡು, ನಮ್ ಲಡ್ಡುನೇ ಮೂರ್ ಸತಿ ನೋಡೋಣಪ್ಪ ಲೈಟಿಂಗ್ಸ್ ನ. ಹಾ, ಇದಾದ್ಮೇಲೆ ನೆಕ್ಸ್ಟ್ ಒಂದ್ಸತಿ ನಮ್ಮ ಅಣ್ಣನ ಜೊತೆನೂ ಒಂದ್ಸತಿ ಬರ್ತೀವಿ ಆಯ್ತಾ? ಅಲ್ಲ
ಏ ಹಾಗೆ ನಿಮ್ ನೋಡ್ತೀನಿ.
ಲಡ್ಡು ಆಯ್ ಮಾತಾಡ. ಆಯಣ್ಣ ಏನ್ ಮಾಡ್ತಾ ಇದೀರಾ?
ಏ ಅಲ್ಲಿ ನೋಡ ಕ್ಯಾಮ್ರಾದಲ್ಲೇ
ನಿನ್ನ ಅಭಿಮಾನಿಗಳು ಸಿಕ್ಕಿದ್ರಲ್ಲ ಲಡ್ಡು. ಹಾಗೆಲ್ಲ ಏ ನೋಡ್ರಿ ಎಲ್ಲ ನೀವೇನ್ರಿ ಬುರ್ಜ್ ಖಲೀಫಾ ಇದು. ಅರಮನೆ ಮುಂದೆ ಬಂದ್ವಿ, ಪಾರ್ಕಿಂಗ್ ಮಾಡಿ ಹೋಗ್ತಾ ಇದೀವಿ ಅರಮನೆ ನೋಡಕ್ಕೆ. ಅರಮನೆ ನೋಡಿ ಇಟ್ಕೋಗ್ತೀವ ಎಕ್ಸಿಬಿಷನ್
ನೋಡದ ಟೈಮ್ ಇದ್ರೆ ಹೋದ, ಆಲ್ರೆಡಿ ಫುಲ್ ಟೈಮ್ ಆಗ್ಬಿಟ್ಟು.
ಟೈಮ್ ಆಗಿದೆ, ಸ್ಟಿಲ್ ನೋಡಿ ಹೋಗ್ಬೇಕು. ಅರಮನೆ ತೋರಿಸ್ತೀನಿ ನೋಡಿ. ಹೌದ್ಲಾ? ಗೊತ್ತಾಯ್ತಾ?
ದಿಂಗಲ ಪಾವತಿ ನೋಗ, ದಿಂಗಲ ಪಾವತಿ ನೋಗ.
ಏನ್ ದೊಡ್ಡ ಬಾರಿ ತಿನ್ನೋರಂಗ್ ಬಂದ್ವಿ, ಏನು ಆಡ್ಲಿಲ್ಲ, ಏನು ತಿನ್ಲಿಲ್ಲ, ಸುಮ್ಮನೆ ಆಯ್ತಾವ್ ಮನೆಗ್ ನೋಡ್ಕೊಂಡು.
ತಿಂದಲ್ಲೇ ಇದು ಸೇರ್ಸ್ ನಾಲ್ಕನೇ ಐಟಮ್ ತಿಂತಾರದು.
ಯಾಕೆ ಸುಳ್ಳು ಹೇಳ್ತೀಯಾ ಹೇಳು?
ಇನ್ನೆಷ್ಟ್ ತಿಂದೆ?
ಇದು ಎರಡನೇದು ಅಷ್ಟೇ.
ಆ ಪಾನಿಪುರಿ, ಗೋಬಿ, ಇದೊಂದು, ಆಮೇಲೆ ಇನ್ನೊಂದು ಯಾವ್ದು ಬರ್ಗರು.
ವಿಡಿಯೋಗಳನ್ನ ತಗೊಂಡೆ, ಆದ್ರೆ ನನ್ ಮೈಸೂರ್ ಅರಮನೆ ಲೈಟಿಂಗ್ ವಿಡಿಯೋನೇ ತಗೊಳೋದ್ ಮರ್ತೇ ಹೋಯ್ತು. ಶ್ಯೆ, ಎಷ್ಟು ಚೆನ್ನಾಗಿದೆ ತಗೊಂಡು. ವಾವ್, ಇಲ್ಲಿ ನೋಡು ಮಧು, ಏನೋ ಶೋ ಮಾಡ್ತಾರ ಮಧು.
ನಾವು ಹೋಗಿದ್ದೆ ಮಧುವ್ರ ಅಮ್ಮನ ಮನೆಗೆ, ಅಂದರೆ ನಮ್ಮ ಅತ್ತೆ ಮನೆಗೆ. ಅಲ್ಲಿ ಕಾರ್ಯ ಇತ್ತು, ನಮ್ಮ ಅತ್ತೆಯವ್ರಿಗೆ ಎಡೆ ಇಕ್ಬೇಕಿತ್ತಲ್ಲ, ಸೊ ಅದಕ್ಕೇ ಎಲ್ಲರೂ ಪಿತೃಪಕ್ಷ ಮಾಡಿದ್ರೆ ನಾವು ಪಿತೃಪಕ್ಷದ ಐದು ದಿನಕ್ಕೆ ಎಡೆ ಇಕ್ಕೋದು. ಆ ಥರ ನಾವು ಅಲ್ಲಿಗೆ ಮನೆಯೆಲ್ಲ ಕ್ಲೀನ್ ಮಾಡಬೇಕಿತ್ತು, ಹಾಗೆ ಪಾತ್ರೆ ಎಲ್ಲ ಬೆಳಗಬೇಕಿತ್ತು ಅಂತ.
ಮಾತ್ರ ಬೆಳಗಾಯ್ತು. ಬೆಳಗಿರೋದೇ ನಾನು, ಆಯ್ತಾ? ತೋರಿಸ್ತೀನಿ ನೋಡಿ ಎಷ್ಟು ಸಕ್ಕತ್ತಾಯ್ತೆ ನೋಡಿ ಇಲ್ಲಿಂದ, ಸೂಪರ್ ಐತೆ. ಎಲ್ಲಾನು ನಾನೇ ಬೆಳಗಿದ್ದು, ಬಟ್ಟೆ ಮಾತ್ರ ಶುದ್ಧಕ್ಕ ಹೋಗಿತೈತೆ. ಏನು ಮಾಡಿಲ್ಲ, ಏನು ಮಾಡಿಲ್ಲ.
ಸುಟ್ಟದ ಗಾಳಿ ಹೋಯ್ತು ಗಾಳಿ.
ಅಯ್ಯೋ, ಫಸ್ಟ್ ಟೈಮ್ ಏನ್ ಹೇಳ್ದೇನೆ ನಾನು. ಬೇಕು ಕಚ್ಚಿ ಯಪ್ಪ, ನಾನು ಫಸ್ಟ್ ಭಯ ಐತೈತೆ ದೇವು. ಇಲ್ಲಿ ಅದ್ರ ಆಕಾರ ನೋಡಿ. ತಗಳೆ, ಹಿಡ್ಕಳೆ. ನಮ್ಮಕ್ಕ ಹೆಂಗ್ ಹಿಡಿತಾಳ ಹೇಳಿ. ಅವ್ವಾ
ಏ, ಒಂದು ದಾರ ತಕೊಂಡ್ರೆ ಕಟ್ಟ ನಂಗೆ ಕಚ್ಬಾರ್ದು. ಲಡ್ಡುಮ ಲಡ್ಡುಮ
ಏನೇ ಲಡ್ಡು, ಏನೇ ಏನೇ
ಕಚ್ಚ ಅಲ್ಲಿ ತಿನ್ನಾಗ ಹೋಗ್ತಾನೆ ಈಗ.
ಬೇಡ ಬೇಡ ಅವ್ರಿಗೆ ಬೇಡಪ್ಪ, ಬೇಡನಾ?
ಏ ಮಾಂತಕ.
ಅಲ್ಲಿ ಹೇಳಿ ಹಿಡ್ದಾರ ತಗೊಂತಿದ್ದ. ಹೇಳಿ ಹೇಳಿ ಅಲ್ಪ ಇದೊಂದು ಮಾತ್ರ ಹೇಳೋದೊಂದು ಗೊತ್ತು. ಏನಾರ ಕಂಟೆಂಟ್ ಕೊಡೋದ ಏನೂ ಇಲ್ಲ, ವೇಸ್ಟ್ ಫೆಲೋ.
ಕಂಟೆಂಟ್ ಕೊಡಂಗೇ ಇಲ್ಲ, ಹಂಗೆ ನಾನು ನೋಡಿದ್ರೆ ಕಂಟೆಂಟ್ ಆಗುತ್ತೆ.
ಇದಕ್ಕೆ
ನೀರು ಎರ್ಸೊಳಕಿದ್ದು ತಲಮಾರ ಅಂದ್ರೆ ಇಲ್ಲಿ ಪಡ್ದೆ.
ಇದು ನೋಡಿ, ಹುಡುಗಿ ಆಗ್ಬಿಟ್ಟಿದೆ, ಹುಡುಗಿ ಲಡ್ಡಿದು. ಹುಡುಗಿ ಡ್ರೆಸ್ ಹಾಕಿದೆ, ಯಾವ್ದು ಬಟ್ಟೆ ಇಲ್ಲ ಅಂತ. ಬಂಗಾರಿ, ಹಾಯ್ ಮಾಡ್ಬಿಡು. ಹಾಯ್ ಏನು? ಹಾಯ್. ಈಶಾ ಬೇಬಿ ಲಡ್ಡಿ, ಗರ್ಲ್ ಬೇಬಿ ಲಡ್ಡಿ ಇದಲ್ಲಮ್ಮ. ಮುಚ್ಚ ಕಡೆ ಈಚೆ ಮಂಗಂದು. ಏನ್ ಕಾಮಿಡಿ ಗೊತ್ತಾ? ಇವರೆಲ್ಲ ಕೂತಿರೋದು ಅಲ್ಲಿ ಗಣೇಶ ಬಿಡ್ತಾವ್ರೆ, ಅಲ್ಲಿ ಪ್ರಸಾದ ಕೊಡ್ತಾರೆ ಅಂತ, ಪ್ರಸಾದ ಕೊಡ್ತಾರೆ ಅಂತ ಕೂತವ್ರೆ ಇಲ್ಲೆಲ್ಲ. ತೋರಿಸ್ತೀನಿ. ನಾವು ಹಾಗೇನೆ ಪ್ರಸಾದ ಇಸ್ಕೊಂಡು ಹೋದ್ವಿ ಮನೆಗೇನೆ. ನನಗಂತೂ ಅಂದಷ್ಟು ಟೈಮ್ಗಳು ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ಟೈಮೇ ಇರಲಿಲ್ಲ, ಅಷ್ಟು ಕೆಲಸ ಮಾಡ್ತಾ ಇದೆ ನನಗೆ ಗೊತ್ತಾ. ಸೊ ಹಂಗೇನಿಲ್ಲ, ಎಲ್ಲರೂ ಒಟ್ಟಿಗೆ ಇದ್ವಲ್ಲ ಹಾಗೇನೆ. ಇಲ್ಲಿವರೆಗೂ ಯಾರ್ಯಾರೆಲ್ಲ ನೋಡಿದ್ರಿ ತುಂಬಾ thanks. Next ವೀಡಿಯೋಲ್ಲಿ ಸಿಗ್ತೀನಿ, ಬಾಯ್.